ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಮೋಡ್ ಆನ್ ಚಾನಲ್ಗೆ ಸುಸ್ವಾಗತ. ಪಿ we are silks. ಹೌದು ಫ್ರೆಂಡ್ಸ್, Chickpet ಯಲ್ಲಿರುವಂಥ P we are silks opposite ಅಲ್ಲೇ Rajatha Complex ಬರುತ್ತೆ. ಈ ಕಾಂಪ್ಲೆಕ್ಸ್ ಅಲ್ಲಿ ನಿಮಗೆ ಸಿಗುವಂಥದ್ದೇ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಸೂಪರ್ ಡೂಪರ್ ಕಲೆಕ್ಷನ್ಸ್ನ ನಾನಿವತ್ತು ನಿಮಗೆ ತೋರ್ಸಕ್ ಬಂದಿದ್ದೀನಿ. ಈ ಅಂಗಡಿ ಬಗ್ಗೆ ಹೇಳಬೇಕು ಅಂದ್ರೆ ಏನೇ ನಿಮಗೆ ರೇಷ್ಮೆ ಸೀರೆ ಮತ್ತೆ ಏನು ಹೇಳೋದು, ಲೈಕ್ ಎಲ್ಲ ಥರ ವಿಧವಾದ ಟಿಶ್ಯೂ ಸಿಲ್ಕ್ಸ್ ಆಗಲಿ, ಜಾರ್ಜೆಟ್ ಸ್ಯಾರೀಸ್ಗಳಾಗಲಿ, ಅಥವಾ ಡೈಲಿ ವೇರ್ ಆಗಿರುವಂತಹ ಸೀರೆಗಳು, ಲೆನಿನ್ ಪ್ರಿಂಟೆಡ್ ಸ್ಯಾರೀಸ್ಗಳು ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ನಿಮ್ಮದೇ ಮದುವೆ, ಗೃಹ ಪ್ರವೇಶ, ಸೀಮಂತ, ಮ- ಏನೇ ಇದ್ರು, ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ ಇದ್ರೂ ಸಹ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಅದೇ ಒಂದು ಬೆಸ್ಟ್ ವಿಷಯ. ಸೊ ನಿಮಗೆ ಏನಾದರೂ ಹೋಲ್ಸೇಲ್, ರಿಟೇಲ್ ಏಂತಕ್ಕಾದರೂ ಬನ್ನಿ, ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಕಸ್ಟಮರ್ ಸರ್ವಿಸ್ ಬಂದು ಸೂಪರ್ ಆಗಿದೆ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಸೀರೆ ಡ್ಯಾಮೇಜು ಅಥವಾ ಡಿಫೆಕ್ಟು ಆಗಿದ್ರೆ ಇನ್ಸ್ಟೆಂಟ್ ಎಕ್ಸ್ಚೇಂಜ್ ಕೂಡ ನಿಮಗೆ ಸಿಗುತ್ತೆ. ಸೂಪರ್ ಅಲ್ಲ? ಎಸ್, ಬೇಕು ಅಂದರೆ ನೀವು ಕೂಡ ಬನ್ನಿ. ಅಂಗಡಿ ಹೆಸರು ಬಂದ್ಬಿಟ್ಟು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ನೀವು ನೋಡ್ತಾ ಇದ್ರ. ಸೊ ಇವ್ರದೇ ಆದಂತಹ ಎರಡೇ ಸ್ಟೋರು, ಅದು ಎರಡು ನೂರು Rajatha Complex ಎಲ್ಲ ನಿಮಗೆ ಸಿಕ್ಬಿಡುತ್ತೆ. ನಿಮಗೆ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ಬೋರ್ಡ್ ಹಾಕಿರ್ತೀವಿ. ಆ ಬೋರ್ಡ್ ನೋಡಿ ನೀವು ಬರ್ಬೋದು. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತೀವಿ. ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಸ್ಟಾರ್ಟ್ ಆದ್ರೆ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ ಇನ್ನೂರ ಐವತ್ತು ರೂಪಾಯಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ರೇಟ್ ನೋಡೋಣ ಬನ್ನಿ. ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು ಲೆನಿನ್ ಪ್ರಿಂಟ್ ಸಾರಿ.
Okay sir.
ಅಂದ್ರೆ ಎವ್ರಿ ಟೈಮ್ ಇದನ್ನ ತೋರಿಸ್ತಾ ಇದೀನಿ, ಬಟ್ ಇವಾಗಲೂ ಕೊಡ್ತೀನಿ, ಬಟ್ ಎವ್ರಿ ಟೈಮ್ ಡಿಫ್ರೆಂಟ್ ಆಗಿ ಕೊಡ್ತೀನಿ, ಯಾವಾಗಲೂ ಕಾಮನ್ ವೆರೈಟಿ ಕೊಡಲ್ಲ. ಈಗ ನಾನು ನಿಮಗೆ ಕೊಡ್ತೇನೆ linen print saree two fifty rupees ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ನೋಡಿ.
Yes, so friends, ನೋಡ್ತಾ ಇದ್ರಲ್ಲ, ಲೆನಿನ್ ಪ್ರಿಂಟೆಡ್ ಇನ್ನೂರ ಐವತ್ತು ರೂಪಾಯಿ ಬೆಲೆಯುಳ್ಳ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable price ಅಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ನನ್ನ ಕೇಳಿದ್ರೆ ಅಂದ್ರೆ ಆಬ್ವಿಯಸ್ಲಿ ಸಖತ್ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳು ಅಂತಲೇ ಹೇಳ್ಬೋದು. ಇದೆಲ್ಲ ನೀವು ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
Two fifty rupees madam.
ಇನ್ನೂರ ಐವತ್ತು.
ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ, ವೆರೈಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್ ನೋಡಿ, ಟೂ ಫಿಫ್ಟಿ ರೇಂಜ್ ಅಲ್ಲಿರುವಂತ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತ್ರೀ ಸೆವೆಂಟಿ ರುಪೀಸ್ ರೇಂಜ್ ಅಲ್ಲಿ ಒಂದು beautiful fancy designer wear saree.
Okay, Wow,
Ethnic print madam, ಸಖತ್ತಾಗಿದೆ ಸಾರಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿ ಬರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ ನೋಡಿ. ಒಂದೊಂದು ವೆರೈಟಿನೂ ಕೂಡ latest.
ಹ್ಮ್
Three seventy rupees,
ಮುನ್ನೂರ ಎಪ್ಪತ್ತು ರೂಪಾಯಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತ್ರೀ ಸೆವೆಂಟಿ ರುಪೀಸ್ ರೇಂಜ್ ಅಲ್ಲಿ ಇರುವಂತ ಈ ಸೀರೆಗಳು ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
beautiful prints ನೋಡಿ.
ಸರ್ ಹತ್ರ ಬಂದ್ಬಿಟ್ಟು ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಇಂದ ಹಿಡಿದು ಫುಲ್ಲಿ ಕ್ವಾಲಿಟಿ ಆಗಿರುವಂತಹ ಹೈ ಪ್ರೈಸಸ್ ಬ್ರೈಡಲ್ ಸೀರೆಗಳ ತನಕ ಎಲ್ಲಾ ತರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಸೊ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಮಾತ್ರ ನೀವು ನೆನಪಲ್ಲಿ ಇಟ್ಕೊಂಡು Chickpet ಬಂದ್ರೆ ಸಾಕು.
ಎಸ್ ಮೇಡಮ್.
ಸೊ ನೋಡ್ತಾ ಇದ್ರಲ್ಲ, ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು pure linen saree, pure linen saree, beautiful print, ತುಂಬಾನೇ ವೆರೈಟಿ ಆಗಿದೆ.
ಹಾ, wow. ಹಾ ಹಾ
ಕ್ಲಾತ್ ಅಂತೂ ಸಖತ್ತಾಗಿ ಬರುತ್ತೆ ಮೇಡಮ್. ಇದು ಉಟ್ಟೋರು ತುಂಬಾ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ.
ಎಸ್,
ಸಾಫ್ಟ್ ಕ್ಲಾತ್, ನಾನೂರ ಐವತ್ತು ರೂಪಾಯಿ ಮೇಡಮ್.
ನಾನೂರ ಐವತ್ತು ರೂಪಾಯಿ.
ಪ್ಯೂರ್ ಲೆನಿನ್ ಇದು.
ಹಾ ಹಾ
ಕೆಲವ್ರು ಅನ್ಕೊಳ್ತಾರೆ ನಾನೂರ ಐವತ್ತು ರೂಪಾಯಿ ಪ್ಯೂರ್ ಲೆನಿನ್ ಹೆಂಗ್ ಕೊಡ್ತೀರಾ ಅಂತ. ಬನ್ನಿ ಚೆಕ್ ಮಾಡಿ ನೋಡಿ, ಪ್ಯೂರ್ ಇದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇಡ.
ಬೇಡ. ಎಸ್, ಸೊ ಫ್ರೆಂಡ್ಸ್, ನೀವು ಇಲ್ಲಿ ಬಂದ್ರಿ ಅಂದ್ರೆ ನಿಮಗೆ ಆಬ್ವಿಯಸ್ಲಿ ನಿಮಗೆ ಏನಿದೆಯೋ ಆ ಸೀರೆ ಕ್ವಾಲಿಟಿ ಏನಿದೆಯೋ ಅದನ್ನ ನೀವು ಬಂದು ಚೆಕ್ ಮಾಡಿ ಆಮೇಲೆ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬಾನೇ ಯುನೀಕ್ ಆಗಿರುವಂತ ಸೀರೆಗಳು, ಪ್ರತಿ ವಾರ ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್, ಪ್ರತಿದಿನ ಹೊಸ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮ್ಗೆ ಸಿಗ್ತಾನೆ ಇರುತ್ತೆ. ಸೊ ಈ ದಿನದ ಡಿಸೈನ್ಸ್ ಅಲ್ಲಿ ಈ ಫೋರ್ ಫಿಫ್ಟಿ ರೇಂಜ್ ಉಳ್ಳ ಈ ಸೀರೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಒಂದು copper brocade saree. Every time ಕೊಡ್ತಾ ಇರ್ತೀನಿ, ಬಟ್ ಏನಂದ್ರೆ ಈ ಸಲ ನಿಮಗೆ ಕೊಡ್ತಾರ ಕಾಪರ್ ಬ್ರೊಕೇಡ್ ಬಂದು ಡಿಫ್ರೆಂಟ್ ಡಿಸೈನ್ ಮೇಡಮ್, ಕಾಮನ್ ಇಲ್ಲ ಇದು. ಡಿಸೈನ್ ಟೋಟಲಿ ನ್ಯೂ ಆಗಿದೆ. ಒಂದು ಸಿಲ್ವರ್ ಜರಿ ಕೂಡ ಬರ್ತಿದ್ರಲ್ಲಿ.
ಅಂಡ್ ನಿಮ್ಮ ಅಂಗಡಿ ಯಾವಾಗ್ಲೂ ನಾ ಸೂಪರ್ ಆಫರ್ ಬಗ್ಗೆನೂ ಎಕ್ಸ್ಪ್ಲೈನ್ ಮಾಡ್ಬಿಡಿ ಸರ್.
ಎಸ್ ಮೇಡಮ್, ಯಾವುದು ಮೇಡಮ್ ಇಲ್ಲಿಂದ ಇದು ಬಂದು ಫೈವ್ ಹಂಡ್ರೆಡ್ ರುಪೀಸ್ ರೇಂಜು.
ಹ್ಮ್ ಹಾ
ನಮ್ಮಲ್ಲಿ ನಿಮಗೆ ನಾನ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟು ಸಾರಿ ತಗೊಂಡ್ರೆ, ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ಒಂದು ಸಾರಿ ಕೂಡ ಗಿಫ್ಟ್ ಕೂಡ ಕೊಡ್ತಾ ಇದೀವಿ.
ಹ್ಮ್ ಹಾ ಸೂಪರ್.
ಬನ್ನಿ ಖರೀದಿ ಮಾಡಿ. ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರ್ತಕ್ಕಂತಹ copper and silver brocade saree ಇದು.
ಹಾ ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸಿಲ್ವರ್ ಕಾಪರ್ ಬ್ರೊಕೆಟ್ ಸ್ಯಾರೀಸ್ ಗಳೆಲ್ಲ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೋಬಹುದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಐನೂರು ರೂಪಾಯಿ ಅಂದ್ರೆ ಯಾರು ನಂಬೋದಿಲ್ಲ, ಅಷ್ಟು ಯುನೀಕ್ ಆಗಿ ಬ್ಯೂಟಿಫುಲ್ ಆಗಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನಿಮ್ಗೆ ಸಿಗುತ್ತೆ. ಈ ಸೀರೆಗಳು ಬೇಕು ಅಂದ್ರೆ ಕೂಡ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಆರ್ನೂರ ಐವತ್ತು ರೂಪಾಯಿ ರೇಂಜ್ ಅಲ್ಲಿ ಒಂದು ಪ್ಲೈನ್ ಸಾರಿ ಕೊಡ್ತಾ ಇದೀನಿ.
ಹ್ಮ್
ಇದು actually mini Kanchi saree madam.
S
Beautiful quality, beautiful variety, ತುಂಬಾನೇ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಬರೀ three six fifty rupees madam ಇದು.
ಹ್ಮ್
ಸಿಕ್ಸ್ ಫಿಫ್ಟಿ ರುಪೀಸ್ ಬರುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್.
ಸೊ ಆರ್ನೂರ ಐವತ್ತು ರೂಪಾಯಿ ಸೂಪರ್ ಬಜೆಟ್ ಫ್ರೆಂಡ್ಲಿ ಅಲ್ಲ sir?
Beautiful sari madam. Colour ಆಗ್ಬೋದು, ಡಿಸೈನ್ ಆಗ್ಬೋದು, ಹೌದು ತುಂಬಾನೇ ಚೆನ್ನಾಗಿದೆ ವೆರೈಟಿ ನೋಡಿ
ಮದ್ವೆಗೆ ಎಂತಕ್ಕಾದ್ರೂ ಕೊಡೋದಕ್ಕೂ ಚೆನ್ನಾಗಿರುತ್ತೆ. ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದ್ರಲ್ಲಿ ಕೂಡ ಅಷ್ಟೇ ನಿಮ್ಗೆ ಕಲರ್ ಕಾಂಬಿನೇಷನ್ಸ್ ಯುನೀಕ್ ಆಗಿ ಬಂದಿದೆ. ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬರೀ ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ, six fifty.
ಆಗಿರುತ್ತೆ.
Such worthy saree.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು without border with soft silk saree.
ಆಹಾ,
Border ಬಂದು ವಿತೌಟ್ ಬಾರ್ಡರ್ ಬರುತ್ತೆ. ವೆರೈಟಿ ಸಖತ್ತಾಗಿದೆ. ಬೆಲೆ ಮೇಡಮ್ ಅಂದ್ರೆ ಸೆವೆನ್ ಫಿಫ್ಟಿ ರುಪೀಸ್ ಮೇಡಮ್, ಏಳ್ನೂರ ಐವತ್ತು ರೂಪಾಯಿ.
ವಾ, ಏಳ್ನೂರ ಐವತ್ತಾ?
ಇದು ಪಲ್ಲು, ಇದು ಬ್ಲೌಸು, ಓವರಾಲ್ ಬಾಡಿ ಹೀಗೆ ಬರುತ್ತೆ ವಿತೌಟ್ ಬಾರ್ಡರ್.
ಹಾ ಹಾ
Class variety madam. ಬೆಲೆ ಬಂದು ಬರೀ ಸೆವೆನ್ ಫಿಫ್ಟಿ ರುಪೀಸ್. ಕಲರ್ಸ್ಗಳು ನೋಡಿ ಮೇಡಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೆವೆನ್ ಫಿಫ್ಟಿ ರೇಂಜಲ್ಲಿ ಇರುವಂಥ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಎಲ್ಲ ಪೇಸ್ಟಲ್ ಕಲರ್ಸ್ಗಳು ನೋಡಿ.
One of the beautiful collections. Price ಕೂಡ ಅಷ್ಟೇ, the most affordable, ಬರೀ ಏಳ್ನೂರ ಐವತ್ತು ರೂಪಾಯಿ. ಸಚ್ ಅ ವರ್ತಿ ಸ್ಯಾರಿ. ನಿಮ್ಮ ಬಡ್ಜೆಟ್ ಏನಾದರೂ ಬಿಲೋ ಸೆವೆನ್ ಫಿಫ್ಟಿ ಆಗಿತ್ತು ಅಂದ್ರೆ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಟೆನ್ ಪೀಸ್ ಲೈಕ್ ಇದಲ್ಲದೆ ಫೋರ್ ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ ತನಕ ಇರುವಂಥ ಸೀರೆಗಳನ್ನ ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಟೆನ್ ಪೀಸ್ ತಗೊಂಡ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ನಿಮಗೆ ಸಿಗುತ್ತೆ.
ಎಸ್ ಮೇಡಮ್, ನೋಡಿ ನೆಕ್ಸ್ಟ್ ಒಂದು ಗ್ರ್ಯಾಂಡ್ ಸಾರಿ ಕೊಡ್ತಾ ಇದ್ದೀನಿ, ಬ್ರೊಕೆಟ್ ಸಾರಿ.
ಆಹಾ,
ಬೆಲೆ ಬರೀ ಎಂಟ್ನೂರು ರೂಪಾಯಿ ಮೇಡಮ್.
ಎಂಟ್ನೂರು, ವಾವ್.
ಎಂಟ್ನೂರು ರೂಪಾಯಿ ಸಖತ್ತಾಗಿದೆ ಐಟಮ್.
ಆಹಾ
ಪಲ್ಲುನು ಗ್ರ್ಯಾಂಡ್ ಆಗಿದೆ, ಬಾರ್ಡ್ನು ಕೂಡ ಗ್ರ್ಯಾಂಡ್ ಆಗಿದೆ, ವೆರೈಟಿ ಅಂತೂ ಸೂಪರ್ ಆಗಿದೆ ನೋಡಿ.
ಹಾ.
ಬರೀ ಎಂಟ್ನೂರು ರೂಪಾಯಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್ ಬೆಲೆಯುಳ್ಳ ಈ ಸೀರೆಗಳೆಲ್ಲ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು most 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 affordable price ಅಲ್ಲಿ ಈ ಸೀರೆಗಳೆಲ್ಲ ನಿಮಗೆ ಸಿಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮಗೆ ಏನಾದ್ರೂ ಈ ತರ ಗ್ರ್ಯಾಂಡ್ ಆಗಿ ಬಾರ್ಡರ್ ಸೀರೆಗಳೆಲ್ಲ ಬೇಕು ಅಂದ್ರೆ ಒಮ್ಮೆ ಸುಬ್ಬಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ.
ನೋಡಿ. ಒಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್ ಸಾರಿ ಕೊಡ್ತಾ ಇದೀನಿ. ಬಾಡಿ ಬುಟ್ಟ ಬರುತ್ತೆ, ಬಾರ್ಡರ್ ಬಂದು ನಿಮಗೆ ಪ್ಪೋಚಂಪ್ಪಲ್ಲಿ ಸ್ಟೈಲ್ ಬರುತ್ತೆ.
ಹ್ಮ್
ಬೆಲೆ ಬಂದು ಬರೀ ಏಯ್ಟ್ ಫಿಫ್ಟಿ ರುಪೀಸ್ ಮೇಡಮ್, ಎಂಟ್ನೂರ ಐವತ್ತು ರೂಪಾಯಿ.
ಎಂಟ್ನೂರ ಐವತ್ತು.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಬಂದು ಫೀಲ್ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ಆಮೇಲೆ ತಗೊಳ್ಳಿ.
ಹ್ಮ್
ವೆರೈಟಿ ಅಂತೂ ಸಖತ್ತಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸೂಪರ್. ನೀವು ಗಿಫ್ಟ್ ಕೊಡ್ಲಿಕ್ಕಂತೂ ಸಖತ್ತಾಗಿದೆ. ಅಂದ್ರೆ ಗಿಫ್ಟ್ ಕೊಟ್ಮೇಲೆ ಅವ್ರು ಕೂಡ ಉಡ್ತಾರೆ. ಬಟ್ ಆಕ್ಚುಲಿ ನಾನು ಹೇಳ್ತೀನಿ ಅಂದ್ರೆ ಇದು ಕೊಡೋದಕ್ಕೆ ಮತ್ತೆ ಉಡೋದಕ್ಕೆ ಎರಡಕ್ಕೂ ಸೂಪರ್.
ಸೂಪರ್.
ಬೆಲೆ ಬರೀ ಎಂಟ್ನೂರ ಐವತ್ತು ರೂಪಾಯಿ ನೋಡಿ, ಹಿಂಗಿದೆ ಕ್ವಾಲಿಟಿ. ಆ ಬಾರ್ಡರ್ ಆಗಲಿ ಡಿಸೈನ್ ಆಗಲಿ totally new variety
Yes, obviously. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಏಟ್ ಫಿಫ್ಟಿ ರೇಂಜ್ ಅಲ್ಲಿ ಇರುವಂತಹ ಸೀರೆಗಳು ಸಕ್ಕತ್ ಅಫೋರ್ಡಬಲ್. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಒಂದು ಡಿಸೈನರ್ ಟಾಪ್ ಡೈಡ್ ಸಾರಿ ಜೊತೆಗೆ ನಿಮಗೆ ಬಾಡಿ ಡಿಸೈನ್ ಬಂದು ಕಂಪ್ಲೀಟ್ ಲೇಟೆಸ್ಟ್.
ಹಾ ಹಾ ಓಕೆ,
ಇದ್ರ ಬೆಲೆ ಇರುತ್ತೆ ನಿಮಗೆ ಬರೀ ನೈ ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್, ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿ.
ಸಖತ್ತಾಗಿದೆ ನೋಡಿ madam sari.
ಇದು exclusive collections of Subbalakshmi silk.
exclusive Collections ಜೊತೆಗೆ ಈ ಪ್ರಿಂಟು ಪ್ರಿಂಟ್ ಅಲ್ಲ ಮೇಡಮ್, ಇದು ವೀವಿಂಗ್, ಇದು ಕಂಪ್ಲೀಟ್ ವೀವಿಂಗ್ ಆಗಿರುತ್ತೆ ಇದು.
ಹ್ಮ್ ವೀವಿಂಗ್, ಓಕೆ.
ನೀವು ಬೇಕಂದ್ರೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು ನೀವು, ವೀವಿಂಗ್ ಇದೆ ಇದು.
ಹಾ ಹಾ
ಪಲ್ಲು ನೋಡಿ, ಫ್ಯಾನ್ಸಿ ಪಲ್ಲು ಬರುತ್ತೆ.
ಹಾ
ಬೆಲೆ ಬರೀ nine hundred rupees madam, ಒಂಬೈನೂರು ರೂಪಾಯಿ ಮೇಡಮ್.
nine hundred.
ಸಖತ್ತಾಗಿದೆ ಸಾರಿ ನೋಡಿ, ಕಲರ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನೈನ್ ಹಂಡ್ರೆಡ್ ರುಪೀಸ್ ವರ್ತ್ ಉಳ್ಳ ಈ ಸ್ಯಾರಿ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನಮಗೆ ತೋರಿಸ್ತಾ ಇರುವಂತ ಎಲ್ಲಾ ಸೀರೆಗಳು ಬಂದ್ಬಿಟ್ಟು ಬ್ರಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರ್ತವೆ. ಅದೇ ರೀತಿಯಾದ ಓಲ್ಡ್ ಸ್ಟಾಕ್ಸು ಅಥವಾ ಹಳೆ ಡಿಸೈನ್ಸು ಎಲ್ಲ ಎಲ್ಲ ಹೊಸ ಡಿಸೈನ್ಸ್ ಅಂಡ್ ಹೊಸ ಕಲೆಕ್ಷನ್ ಕೂಡ ಆಗಿರುತ್ತೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾನೆ ಒಂದು beautiful grand saree with rich look ಬರುತ್ತೆ.
hmm
ಬೆಲೆ ಬಂದು ಬರೀ ತೌಸಂಡ್ ರುಪೀಸ್ ಮೇಡಮ್, ಸಾವಿರ ರೂಪಾಯಿಗೆ ಎಕ್ಸಲೆಂಟ್ ಐಟಮ್.
ಸಾವಿರ ರೂಪಾಯಿನಾ?
ಬನ್ನಿ ಖರೀದಿ ಮಾಡಿ, ಸಿಗೋ ಆಫರ್ಸ್ನ ಯೂಸ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ಐಟಮ್, ತುಂಬಾ ಗ್ರ್ಯಾಂಡ್ ಆಗಿದೆ. ಬಟ್ಟೆ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ.
ಹ್ಮ್ ಹ್ಮ್
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಸೆಟ್ ವೈಸ್ ಕಲರ್ಸ್ ಕೊಡ್ತೀನಿ ನಿಮ್ಗೆ.
ಓಕೆ,
ಸೆಟ್ ವೈಸ್ ಕಲರ್ಸ್ ನೋಡಿದ್ರು ಎಲ್ಲ ಸೆಟ್ ಸೆಟ್ ಸಿಗ್ತದೆ ಅಂತಂದ್ರೆ ಸೆಟ್ ದೋಸೆ ಸಿಗಲ್ಲ, ಸೆಟ್ ಸೆಟ್ ಕಲರ್ ಸಿಕ್ಕತ್ ನಿಮ್ಗೆ ಅಂತ ನೋಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತ ಸೀರೆಗಳು ಆಫರ್ ಪ್ರೈಸ್ ಅಲ್ಲಿ, ಅಂದ್ರೆ ಬರೀ ಸಾವಿರ ರೂಪಾಯಿಗೆ ಸೀರೆ ನಿಮಗೆ ಕೊಡ್ತಾ ಇದ್ರೆ ತುಂಬಾನೇ ಬ್ಯೂಟಿಫುಲ್ ಅಂಡ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇದೆ.
ಇದ್ರ ಜೊತೆನಲ್ಲಿ ಮೇಡಮ್ ಅಂದ್ರೆ ನೋಡಿ, ಇದೊಂದು ಬಿಗ್ ಬಾರ್ಡರ್ ಇದನ್ನು ಕೂಡ ಕೊಡ್ತಾ ಇದ್ದೀನಿ.
ಆಹಾ
ಬರೀ ತೌಸಂಡ್ ರುಪೀಸ್ ಇದು ಕೂಡ. ನೋಡಿ ಹೆಂಗಿದೆ ನೋಡಿ ಮೇಡಮ್ ಕಲರ್ಸ್ಗಳು, ಒಂದಕ್ಕಿಂತ ಸೂಪರ್ ಕಲರ್ಸ್ ಮೇಡಮ್ ಇದು ನೋಡಿ. ಇದು ಕೂಡ ನಿಮಗೆ ತೌಸಂಡ್ ರುಪೀಸೇ madam.
Wow, super sir, full grand ಆಗಿದೆ.
ನೋಡಿ ಎಲ್ಲ ಸೂಪರ್ ಸೂಪರ್ ಐಟಮ್, ಎಲ್ಲ ಮಸ್ತ್ ಇದೆ ಸೆಲೆಕ್ಷನ್ಸ್ ನೋಡಿ. ಇದು ಕೂಡ ನಿಮಗೆ ತೌಸಂಡ್ ರುಪೀಸೇ ಆಗಿರುತ್ತೆ ಮೇಡಮ್.
ಓಕೆ,
ಹಾ ನೋಡಿ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀನಿ. ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಪ್ರತಿ ದಿವಸ ನಾವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.